ಒಂದೆಡೆ ಈ ಬಾರಿ ರಣಬಿಸಿಲು ಮಲೆನಾಡಿನಲ್ಲೂ ಬೇರುಳಿಸುತ್ತಿದ್ರೆ, ಬೇಸಿಗೆಯಲ್ಲೂ ಚಿಕ್ಕಮಗಳೂರು ಜಿಲ್ಲೆಯ ಹಲವೆಡೆ ಅಕಾಲಿಕ ಮಳೆ ಅಬ್ಬರಿಸಿ ಕೋಟ್ಯಾಂತರ ರೂಪಾಯಿ ಹಾನಿ ಸೃಷ್ಟಿಸಿದೆ. ಏಪ್ರಿಲ್ ತಿಂಗಳೊಂದರಲ್ಲೇ ಮಳೆಗಾಲದಂತೆ ಸುರಿದ ವರುಣಾರ್ಭಟದ ಪರಿಣಾಮ ಮೆಸ್ಕಾಂ ಒಂದರಲ್ಲೇ ಏಪ್ರಿಲ್ನಿಂದ ಮೇ ಮೊದಲ ವಾರದವರೆಗೆ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಜಿಲ್ಲೆಯಲ್ಲಿ ಬರೋಬ್ಬರಿ 836 ವಿದ್ಯುತ್ ಕಂಬಗಳು ನೆಲಕಚ್ಚಿವೆ. ಜೊತೆಗೆ 16.5 ಕಿಲೋಮೀಟರ್ ವಿದ್ಯುತ್ ಲೈನ್ ಡ್ಯಾಮೇಜ್ ಆಗಿದ್ದು, ಇದರಿಂದ ಮೆಸ್ಕಾಂಗೆ 1.43 ಕೋಟಿ ನಷ್ಟವಾಗಿದೆ. ಅದರಲ್ಲೂ ಚಿಕ್ಕಮಗಳೂರು ಹಾಗೂ ಕೊಪ್ಪ ವಿಭಾಗದಲ್ಲಿ ಹೆಚ್ಚು ಹಾನಿ ಸಂಭವಿಸಿದೆ ಅಂತ ಮೆಸ್ಕಾಂ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಮಂಜುನಾಥ್ ಮಾಹಿತಿ ನೀಡಿದ್ದಾರೆ. ಇನ್ನೇನು ಮಳೆಗಾಲ ಆರಂಭ ಆಗ್ತಿರೋದ್ರಿಂದ ಮೆಸ್ಕಾಂನಲ್ಲಿ ಸಿಬ್ಬಂದಿಗಳ ಕೊರತೆಯೂ ಇದೆ. ಹೀಗಾಗಿ 115 ಮಂದಿ ಗ್ಯಾಂಗ್ ಮ್ಯಾನ್ಗಳ ಜೊತೆಗೆ 14 ವಾಹನಗಳನ್ನು ಮಳೆಗಾಲಕ್ಕೆ ಬಳಸಿಕೊಳ್ಳಲಾಗುವುದೆಂದು ಸಹ ಮಂಜುನಾಥ್ ಇದೇ ವೇಳೆ ತಿಳಿಸಿದರು. ಉಸ್ತುವಾರಿ ಸಚಿವ, ಇಂಧನ ಇಲಾಖೆ ಮಂತ್ರಿ ಕೆಜೆ ಜಾರ್ಜ್ ಅವರಲ್ಲಿ ಸರಿಯಾದ ಪರಿಹಾರ ಇಲಾಖೆಗೆ ಸಿಗ್ತಿಲ್ಲ ಎಂಬ ಕೂಗು ಸಹ ಇದೆ.
ಪ್ರೀ ಮಾನ್ಸೂನ್ ಪೀರಿಯಡ್ಗೆ ಒಟ್ಟು ನಾವು ಸೆಕ್ಷನ್ ಆಫೀಸರ್ ಅವರ ನೇತೃತ್ವದಲ್ಲಿ ಸೊ ಟೀಮ್ಗಳನ್ನ ಮಾಡ್ಕೊಂಡು ಸೊ ಅದು ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಕಾರಿಡಾರ್ ಮೇಂಟೆನೆನ್ಸ್ ಮಾಡೋದು, ಮರಗಳ ರೆಂಬೆ ಕೊಂಬೆ ಎಲ್ಲ ಕಟ್ ಮಾಡೋದು, ಕಾರಿಡಾರ್ನ ನೀಟಾಗಿ ಇಟ್ಕೊಳ್ಳೋದು, ಇದು ಜಿಲ್ಲೆಯಾದ್ಯಂತ ಎಲ್ಲ ಸೆಕ್ಷನ್ಸಲ್ಲೂ ಮಾಡ್ತಾ ಇದ್ದಾರೆ. ಅದನ್ನು ಪ್ರತಿ ದಿವಸ ನಾವು ಫೋಟೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆಮೇಲೆ ಎಷ್ಟೆಷ್ಟು ಕಿಲೋಮೀಟರ್ ಅವರು ಲೈನ್ ಕಟ್ ಮಾಡಿದ್ರು, ಟ್ರೀ ಬ್ರಾಂಚಸ್ ಎಲ್ಲ ಕ್ಲಿಯರ್ ಮಾಡಿದ್ರು, ಅದನ್ನೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ಹಾಗೆ ಈ ವರ್ಷ ಒಟ್ಟು ಮತ್ತು 1 ಏಪ್ರಿಲಿಂದ ಸೊ 5th of ಮೇವರೆಗೂ ಒಟ್ಟು 836 ಪೋಲ್ಸ್ ಡ್ಯಾಮೇಜ್ ಆಗಿದೆ. ಒಟ್ಟು 16.5 kilometre line damage ಆಗಿದೆ. ಅದ್ರದ್ದು ಟೋಟಲ್ ಕಾಸ್ಟು ನಾವು ಅಸೆಸ್ ಮಾಡಿರೋದು 142.88 ಲಕ್ಷ, 1.43 ಕ್ರೋರ್ಸ್ ಇಷ್ಟು ಡ್ಯಾಮೇಜ್ ಆಗಿದೆ. ಅದಲ್ಲದೆ ನಾವು ಪ್ರೀ ಮಾನ್ಸೂನ್ ಪೀರಿಯಡ್ ಮತ್ತು ಮಾನ್ಸೂನ್ ಪೀರಿಯಡ್ಗೆ ಒಟ್ಟು ನಮಗೆ ಕಾರ್ಪೊರೇಟ್ ಆಫೀಸಿಂದ ಒಟ್ಟು 115 ಸಿಬ್ಬಂದಿ, ಅಂದರೆ ಮೂರು ಡಿವಿಷನಿಂದ ಸೇರಿ ಒಟ್ಟು ಟೋಟಲ್ ಒಂಬತ್ತು ತಾಲೂಕಿಂದ ಮತ್ತು ಒಟ್ಟು 14 ವೆಹಿಕಲ್ಸ್ನ ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ. ಅದೆಲ್ಲ ಟೆಂಡರ್ ಪ್ರಗತಿಯಲ್ಲಿದೆ. ಇನ್ನೊಂದು ವಾರದಲ್ಲಿ ಆ ಮ್ಯಾನ್ ಪವರು ಪ್ಲಸ್ ವೆಹಿಕಲ್ಸ್ನೆಲ್ಲ ಯುಟಿಲೈಸ್ ಮಾಡ್ಕೊತೀವಿ. ಸೊ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಮೆನ್ನು ಇರ್ತಾರೆ, ಪ್ಲಸ್ ಮಾನ್ಸೂನ್ ಗ್ಯಾಂಗ್ಮನ್ ಅವರು ಸಹ ಬರ್ತಾರೆ. ಆಮೇಲೆ ತೀರಾ ಮಲೆನಾಡು ಪ್ರದೇಶದಲ್ಲಿ ಮತ್ತು ತುಂಬ ಇಂಟೀರಿಯರ್ ಕಡೆ ಕಾಂಟ್ರಾಕ್ಟ್ ಏಜೆನ್ಸಿ ಅವರ ಸಹಕಾರದಿಂದ ಸಹ ನಾವು ಲೈನ್ ಬ್ರೇಕ್ ಡೌನ್ಸ್ ಏನೇನು ಆಗುತ್ತೋ ಅದನ್ನೆಲ್ಲ ಅಟೆಂಡ್ ಮಾಡಿಸ್ತಾ ಇದ್ವಿ. ಒಟ್ಟಾರೆ ಆದಷ್ಟು ತ್ವರಿತವಾಗಿ ನಾವು ಎಲ್ಲೆಲ್ಲಿ ಅಡಚಣೆ ಆಗುತ್ತೋ ಅದನ್ನು ಸರಿಪಡಿಸೋದಕ್ಕೆ ಕ್ರಮ ಕೈಗೊಳ್ತಾ ಇದ್ದೀವಿ. ಮುಂದೆನೂ ಸಹ ಮಾಡ್ತೀವಿ.